ಸೊ ಈ ವಿಚಾರದಲ್ಲಿ ಮತ್ತೊಂದಿಷ್ಟು ಮಹತ್ವದ ಬೆಳವಣಿಗೆಗಳು ಕೂಡ ಆಗ್ತಾ ಇದೆ. ಅದೇನು ಟ್ವಿಸ್ಟ್ ಅಂತ ಇದ್ದಾರಪ್ಪ, ನನಗೆ ಇಲ್ಲಿಯವರೆಗೂ ಟ್ವಿಸ್ಟ್ಗಳೇ ಮೂಲವಾಗಿ ಕಾಣಿಸ್ತಾ ಇಲ್ಲ. ಯಾಕೆ ಅಂತಂದ್ರೆ ಪದೇ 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 ಟ್ವಿಸ್ಟು ಟ್ವಿಸ್ಟು ಟ್ವಿಸ್ಟು, ಅದೇನು ಟ್ವಿಸ್ಟು ಅಂತ. Ballari banner ಗಲಾಟೆಗೆ ಮತ್ತೊಂದು ಟ್ವಿಸ್ಟು. ಬ್ಯಾನರ್ ಗಲಾಟೆಯ ಆರಂಭದ ದೃಶ್ಯಗಳು ಈಗ ವೈರಲ್ ಆಗ್ತಾ ಇದೆ. ಇದೇನು ಟ್ವಿಸ್ಟ್ ಏನಲ್ಲ, ಆರಂಭದ ದೃಶ್ಯಾವಳಿಗಳಷ್ಟೇ. ಟ್ವಿಸ್ಟ್ ಅಂದ್ರೆ ಇಡೀ ಸ್ಟೋರಿನೇ ಬದಲಾವಣೆ ಆಗಬೇಕು. ಜಗಳ ಆರಂಭಿಸಿದ್ದೇ ರೆಡ್ಡಿ ಬೆಂಬಲಿಗರು ಅಂತ ಕಾಂಗ್ರೆಸ್ನ ವಾದ, ಅದನ್ನು ಅವಾಗಿಂದನೂ ಹೇಳ್ತಾ ಇದ್ದಾರೆ ಅವರು. ಉದ್ದೇಶಪೂರ್ವಕವಾಗಿಯೇ ಬ್ಯಾನರ್ ಕಿತ್ತು ಹಾಕಿದ್ರಂತೆ ರೆಡ್ಡಿ ಬೆಂಬಲಿಗರು. ಅದಕ್ಕೆ ಪೂರ್ವಕವಾಗಿ ಸಾಕ್ಷಿಯನ್ನ ಈಗ ಕಾಂಗ್ರೆಸ್ನ ಮುಖಂಡರು ರಿಲೀಸ್ ಮಾಡ್ತಾ ಇದ್ದಾರೆ. ಬ್ಯಾನರ್ ಕಿತ್ತು ಹಾಕಿದ್ದನ್ನ ಕಾಂಗ್ರೆಸ್ನ ಕಾರ್ಯಕರ್ತರು ಪ್ರಶ್ನಿಸ್ತಾರೆ. ಗನ್ ಮ್ಯಾನ್ಗಳನ್ನ ಇಟ್ಕೊಂಡು ಚೇರ್ ಹಾಕೊಂಡು ಇನ್ನೊಬ್ಬರು ಮನೆ ಮುಂದೆ ಬಿಟ್ಟು, ನಾಳೆ DK Shivakumar ಅವ್ರ ಮನೆ ಮುಂದೆ ಹೋಗ್ಬಿಟ್ಟು ಚೇರ್ ಹಾಕೊಂಡು ಕೂತ್ಕೊಂಡ್ಬಿಟ್ಟು ಏನ್ರಿ ಮನೆಗಳನ್ನ ಕೊಡ್ತಾ ಇಲ್ಲ ನಮಗೆ ಅಂತ ಯಾರಾದ್ರೂ ಹೋಗಿ ಕೂತ್ಕೊಂಡು ಕೇಳಿದ್ರೆ ಹೆಂಗಿರುತ್ತೆ ಪರಿಸ್ಥಿತಿ? ಬಳಿಕ ಅದ್ ಮತ್ತೆ ಅದೇ ಜಾಗದಲ್ಲಿ ಬ್ಯಾನರ್ ಅಳವಡಿಕೆಗೆ ಮುಂದಾದ್ರಂತೆ. ಆಗ ಗಲಾಟೆ ಶುರುವಾಯಿತು, ಅದು ವಿಕೋಪಕ್ಕೂ ಹೋಯ್ತಂತೆ. ಸತೀಶ್ ರೆಡ್ಡಿ ಗನ್ ಮ್ಯಾನ್ ಗುಂಡಿಗೆ ರಾಜಶೇಖರ್ ಅಲ್ಲಿ ಬಲಿಯಾಗಿದ್ದ. ನನ್ನ ಸಹೋದ್ಯೋಗಿ ಬಳ್ಳಾರಿಯ ಪ್ರತಿನಿಧಿ ಅಮರೇಶ್ ನನ್ನ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ಅಮರೇಶ್, ಇವ್ರನ್ನೆಲ್ಲ ನೋಡಿದ್ರೆ ಒಂಥರ ನಗು ಬರುತ್ತೆ ರೀ, ಏನ್ ಚೈಲ್ಡ್ಗಳ ರೀತಿಯಲ್ಲಿ ಆಡ್ತಾರೆ ಅಂತ ಹೇಳಿ. ಅಲ್ಲ, ವಾಲ್ಮೀಕಿ ನಿಗಮದಲ್ಲಿ ಆದಂಥ ಹಗರಣದ ಬಗ್ಗೆ ಇಲ್ಲಿರುವಂತಹ ಯಾವ ಒಬ್ಬರಿಗೂ ಕೂಡ ಧ್ವನಿ ಎತ್ತಬೇಕು ಅಂತ ಬರಲಿಲ್ಲ. ವಾಲ್ಮೀಕಿಯ ಪುತ್ಥಳಿಯನ್ನು ಉದ್ಘಾಟನೆ ಮಾಡಕ್ಕೆ ಹಾಕಿರುವಂಥ ಬ್ಯಾನರ್ ಕಿತ್ತು ಹಾಕಿದ್ರು ಅಂತ ಆಕ್ರೋಶ ಅಂತೆ. ಏನ್ರಿ ಇವರದ್ದು? ದಲಿತರ ಕಲ್ಯಾಣಕ್ಕೋಸ್ಕರ ಇಟ್ಟಂತ ದುಡ್ಡನ್ನ ಬೇರೆದಕ್ಕೆಲ್ಲ ಬಳಕೆ ಮಾಡ್ಕೊಂಡಾಗ ಇವ್ರಿಗೆ ಆಕ್ರೋಶ ಬರಲಿಲ್ಲ, ಇವರಿಗೆ ಬ್ಯಾನರ್ ಕಿತ್ತಾಕಿದ್ದಕ್ಕೆ ಆಕ್ರೋಶ ಬಂತ. ಯಾರ್ರೀ ಇವರೆಲ್ಲ? ಯಾವುದ್ರ ಬಗ್ಗೆ ಹೋರಾಟ ಮಾಡಬೇಕು, ಯಾವುದ್ರ ಬಗ್ಗೆ ಧ್ವನಿ ಎತ್ತಬೇಕು ಅನ್ನುವಂಥ ಕಾಳಜಿನೇ ಇಲ್ವಾ?
ಖಂಡಿತ ಅರುಣ್, ಇಡೀ ಬಳ್ಳಾರಿಯ ಗಲಭೆ ಆರಂಭವಾಗಿದ್ದ ಈಗೇನು ದೃಶ್ಯಾವಳಿಗಳನ್ನು ತೋರಿಸಲಾಯಿತು ಅಲ್ಲಿಂದನೇ ಕಾರಣ. ಅಂದ್ರೆ ಯಾವಾಗ ವಾಲ್ಮೀಕಿ ಪುತ್ಥಳಿ ಅನಾವರಣಕ್ಕೆ ಸಂಬಂಧಪಟ್ಟಂತ ಬ್ಯಾನರ್ಗಳನ್ನ ಜನಾರ್ದನ್ ರೆಡ್ಡಿ ಅವರ ಮನೆ ಮುಂಭಾಗದ ರಸ್ತೆಯಲ್ಲಿ ಹಾಕಲಾಗಿತ್ತು. ಆ ಬ್ಯಾನರ್ಗಳನ್ನ ಕಿತ್ತು ಜನಾರ್ದನ್ ರೆಡ್ಡಿ ಅವರ ಬೆಂಬಲಿಗರು ಬಂದು ಕಿತ್ತು ಹಾಕ್ತಾರೆ. ಅಲ್ಲಿಂದನೇ ಒಂದು ಗಲಾಟೆ ಶುರುವಾಗಿರುವಂತದ್ದು. ಅಂದ್ರೆ ಇದೇ ಜನಾರ್ದನ್ ರೆಡ್ಡಿ ಅವರು, ಶ್ರೀರಾಮುಲು ಅವರು, ಸೋಮಶೇಖರ್ ರೆಡ್ಡಿ ಅವರು ಸಹಿತ ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಆರಂಭದಲ್ಲಿ ಯಾವುದೇ ರೀತಿಯ ಮಾತಾಡ್ಲಿರಲ್ಲ. ಆದ್ರೆ ಬ್ಯಾನರ್ ಕಟ್ಟಿದಂತ ಸಂದರ್ಭದಲ್ಲಿ ಬ್ಯಾನರ್ ಅನ್ನ ಕಟ್ಟಿದ್ರು ಅನ್ನುವಂತ ಏಕೈಕ ಕಾರಣಕ್ಕೋಸ್ಕರ ಬ್ಯಾನರ್ಗಳನ್ನ ಕಿತ್ತು ಹಾಕುವಂತ ಕೆಲಸವನ್ನ ಮಾಡಿದ್ರು. ಅದ್ರ ಜೊತೆಗೆ ಯಾರ್ಯಾರಲ್ಲಿ ಬ್ಯಾನರ್ಗಳಲ್ಲಿ ಫೋಟೋ ಹಾಕ್ಸ್ಕೊಂಡು ಬ್ಯಾನರ್ಗಳನ್ನ ಅವ್ರ ಮನೆ ಮುಂದೆ ಅಳವಡಿಕೆ ಮಾಡಿದ್ರು. ಅವರು ಸಹಿತ ವಾಲ್ಮೀಕಿ ನಿಗಮದಲ್ಲಿ ಭ್ರಷ್ಟಾಚಾರ ಆಗಿದೆ, ನಮ್ಮ ಹಣವನ್ನ ತಿಂದು ತೆಗಿದ್ದಾರೆ ಅನ್ನುವಂಥ ರೀತಿಯಲ್ಲಿ ಅವರು ಕೂಡ ಯಾರು ಆಕ್ರೋಶಗಳನ್ನ ವ್ಯಕ್ತಪಡಿಸಲಿಲ್ಲ. ಆದ್ರೆ ಎಲ್ಲರೂ ಕೂಡ ಆರಂಭ ಶೂರತ್ವವನ್ನು ತೋರಿದ್ರ ವಿನಃ ತದನಂತರದಲ್ಲಿ ಏನಾಗುತ್ತೆ ಏನಾಗ್ಬೋದು ಅನ್ನುವಂಥ ಪರಿಕಲ್ಪನೆ ಯಾರಿಗೂ ಕೂಡ ಇರಲಿಲ್ಲ. ಹೀಗಾಗಿ ಇಷ್ಟು ದೊಡ್ಡ ಮಟ್ಟದ ಗಲಭೆ ಆಯ್ತು. ಆದ್ರೆ ಇರ್ತಕ್ಕಂಥ ಅನುದಾನವನ್ನ ಸರಿಯಾಗಿ ಬಳಕೆ ಆಗ್ತಿಲ್ಲ, ಹಣವನ್ನ ತಿಂದು ತೇಗ್ತಾ ಇದ್ದಾರೆ. ಇದನ್ನ ಸರಿಯಾಗಿ ಬಳಕೆ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡಬೇಕು ಅನ್ನುವಂಥದ್ದು ಯಾರೊಬ್ಬರಿಗೂ ಕೂಡ ಇಲ್ಲ. ಆದ್ರೆ ಇಲ್ಲಿ ಸ್ವಪ್ರತಿಷ್ಠೆ, ಕ್ಷೇತ್ರದ ಹಿಡಿತ, ಜಿಲ್ಲೆಯ ಹಿಡಿತ ಮಾತ್ರ ಇರುವಂತದ್ದು. ಹೀಗಾಗಿ ಬೆಂಬಲಿಗರನ್ನ ಮುಂದೆ ಬಿಟ್ಟು ರಾಜಕೀಯ ನಾಯಕರುಗಳು ಬಳ್ಳಾರಿಯಲ್ಲಿ ಆಟ ಆಡಿಸ್ತಾ ಇದ್ದಾರೆ ಅನ್ನುವಂಥದ್ದು ಈಗ ಮೇಲ್ನೋಟಕ್ಕೆ ಸ್ಪಷ್ಟವಾಗ್ತದೆ. ಹೀಗಾಗಿ ಆರಂಭದಲ್ಲೇನು ಕೇವಲ ಒಂದು ಕಡೆಯಿಂದ ಪ್ರಚೋದನೆ ಆಯ್ತು ಅನ್ನುವಂಥದ್ದು ಏನು ಹರಿದಾಡ್ತಾ ಇತ್ತು. ಇದೀಗ ನಾರಾ ಭರತ್ ರೆಡ್ಡಿ ಅವರ ಬೆಂಬಲಿಗರು ಸಹಿತ ಇದು ಇಡೀ ಘಟನೆಗೆ ಇಲ್ಲಿಂದನೇ ಕಾರಣ ಆಯ್ತು ಅನ್ನುವಂಥ ರೀತಿಯಲ್ಲಿ ಅವರು ಕೂಡ ಒಂದಿಷ್ಟು ವಿಡಿಯೋಗಳನ್ನ ವೈರಲ್ ಮಾಡೋದ್ರ ಮೂಲಕ ಇದ್ರಲ್ಲಿ ನಮ್ದೇನು ತಪ್ಪಿಲ್ಲ ಅನ್ನುವಂಥ ವಿಕ್ಟಿಮ್ ಕಾರ್ಡ್ ಅನ್ನ ಪ್ಲೇ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಮತ್ತೊಂದು ಕಡೆಗೆ ಇದುವರೆಗೂ ಕೂಡ ಜನಾರ್ದನ್ ರೆಡ್ಡಿ ಅವ್ರು ಏನ್ ಹೇಳ್ತಾ ಇದ್ರು ಅಂದ್ರೆ ನಮ್ದೇನಿಲ್ಲ, ಅವರೇ ಏಕಾಏಕಿ ಬಂದ್ರು, ನಮ್ಮ ಜಾಗದಲ್ಲಿ ಬ್ಯಾನರ್ನ ಅಳವಡಿಕೆ ಮಾಡಿದ್ರು ಅನ್ನುವಂಥ ಮಾತನ್ನ ಹೇಳ್ತಿದ್ರು. ಆದ್ರೆ ಈಗ ಸ್ಪಷ್ಟವಾಗ್ತಾ ಇದೆ, ಬ್ಯಾನರ್ ಅನ್ನ ಅಳವಡಿಕೆ ಮಾಡಿದ್ದು ಅವರ ಜಾಗದಲ್ಲ, ಬದಲಾಗಿ ಸರ್ಕಾರಿ ಜಾಗದಲ್ಲಿ ರಸ್ತೆಯ ಬದಿಯಲ್ಲಿ ಅವ್ರು ಬ್ಯಾನರ್ಗಳನ್ನ ಅಳವಡಿಕೆ ಮಾಡಿದ್ರು. ಹೀಗಾಗಿ ಅವರು ಕೂಡ ಇಲ್ಲಿ ವಿಕ್ಟಿಮ್ ಕಾರ್ಡ್ ಅನ್ನ ಪ್ಲೇ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದರಲ್ಲಿ ಎರಡೂ ಕಡೆಯವ್ರದ್ದು ಕೂಡ ಪಾತ್ರ ಅಷ್ಟೇ ಇದೆ. ಕೇವಲ ಜಗಳ ಮಾಡ್ಲೇಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಬ್ಯಾನರ್ ಮಾತ್ರ ನೆಪವಾಗಿ ಮಾಡಿಕೊಂಡು ಗಲಾಟೆ ಆರಂಭ ಮಾಡಿದ್ರು ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಎರಡೂ ಕಡೆಯವರು ಕಲ್ಲು ಕಟ್ಟಿಗೆ ದೊಣ್ಣೆಗಳನ್ನ ಅದ್ರ ಜೊತೆಗೆ ಕಾರದ ಪುಡಿಗಳನ್ನ ಕೈಯಲ್ಲಿ ಹಿಡ್ಕೊಂಡು ಬಂದು ಗಲಾಟೆ ಶುರು ಮಾಡಿದ್ದನ್ನು ನೋಡಿದ್ರೆ ಆರಂಭದಲ್ಲಿ ಎಲ್ಲರೂ ಕೂಡ ಪ್ರೀ ಪ್ಲಾನ್ ಮಾಡಿಕೊಂಡು ಗಲಾಟೆಯನ್ನು ಮಾಡಿದ್ರು ಅನ್ನುವಂಥದ್ದು ಸ್ಪಷ್ಟ. ಅರುಣ್.
ಓಕೆ, ಹಾಗೆ ಸಂಪರ್ಕದಲ್ಲಿರಿ ಅಮರೇಶ್, ವಾಪಸ್ ಬರ್ತೀನಿ ನಿಮ್ಮ ಹತ್ರ. ಎಷ್ಟು ಬೇಜಾರಾಗುತ್ತೆ ಅಂತಂದ್ರೆ ಯಾವುದ್ರ ಬಗ್ಗೆ ಧ್ವನಿ ಎತ್ತಬೇಕು ಅನ್ನೋದೇ ಎತ್ತೋದಿಲ್ಲ. ವಾಲ್ಮೀಕಿ ಹಗರಣ ಆದಾಗ ಅಲ್ಲಿ ನಿಗಮದಲ್ಲಿ ಆ ದುಡ್ಡು ಹೋಗಿದೆ, ದಲಿತರ ದುಡ್ಡನ್ನು ಇನ್ಯಾವುದಕ್ಕೂ ಬಳಕೆ ಮಾಡ್ತಾ ಇದ್ದಾರೆ, ಅವರಿಗೋಸ್ಕರ ನಾವು ಹೋರಾಟ ಮಾಡೋಣ, ಅದು ಬ್ಯಾನರ್ಗೋಸ್ಕರ ಗಲಾಟೆ ಮಾಡ್ಕೊಂಡು ಗನ್ ನೋಡ್ಕೊಂಡು ಒಬ್ಬನ ಸಾಯಿಸೇ ಬಿಟ್ರು.
ಮುಂದುವರೆದು.